ಹೊನ್ನಾಳಿ ತಾಲೂಕಿನ ತರಗನಹಳ್ಳಿ ಗ್ರಾಮದಲ್ಲಿ ಇಂದು ವಿಶೇಷವಾದಂತಹ ಸಂಭ್ರಮ ಸಡಗರ ಏರ್ಪಟ್ಟಿತ್ತು. ಯಾಕಂದರೆ ಸೈನ್ಯದಲ್ಲಿ ಸುಮಾರು 20 ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸಿ ನಂತರದ ಅಕಾಲಿಕ ಮರಣ ಹೊಂದಿದಂತಹ ಹನುಮಂತಪ್ಪ ಅವರ ಪ್ರತಿಮೆಯನ್ನು ಅನಾವರಣಗೊಳಿಸಿದ್ದು. 20 ವರ್ಷಗಳ ಕಾಲ ಸೈನ್ಯದಲ್ಲಿ ವೀರ ಯೋಧನಾಗಿ ಸೇವೆ ಸಲ್ಲಿಸಿದಂತಹ ಹನುಮಂತಪ್ಪ ಗ್ರಾಮದಲ್ಲಿ ಅಕಾಲಿಕ ಮರಣ ಹೊಂದಿದ್ದರು. ಈ ಒಂದು ಹಿನ್ನೆಲೆಯಲ್ಲಿ ಪತ್ನಿ ಹಾಗೂ ಮಕ್ಕಳು ಅವರ ಒಂದು ನೆನಪಿಗಾಗಿ ಯೋಧನ ಪ್ರತಿಮೆಯನ್ನು ಅನಾವರಣಗೊಳಿಸಿದ್ದಾರೆ. ಪತ್ನಿ ಪ್ರಭಾ ಹಾಗೂ ಮಕ್ಕಳು ಮಾಜಿ ಯೋಧ ಹನುಮಂತಪ್ಪ ಇವರ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡುವ ಮಹತ್ವದ ಆಸೆಯಿಂದ ಇಂದು ದಾವಣಗೆರೆ ಜಿಲ್ಲೆಯ ಹೊನ್ನಾಳಿ ತಾಲೂಕಿನ ತರಗನಹಳ್ಳಿ ಗ್ರಾಮದ ನಿವೃತ್ತ ಯೋಧ ದಿವಂಗತ ಶ್ರೀ ಹನುಮಂತಪ್ಪ ST ಇವರ ಪ್ರತಿಮೆಯನ್ನು ತರಗನಹಳ್ಳಿ ಗ್ರಾಮದ ಸರ್ಕಲ್ನಲ್ಲಿ ಅನಾವರಣಗೊಳಿಸಲಾಯಿತು. ಪ್ರತಿಮೆ ಉದ್ಘಾಟನೆಯನ್ನು ಕಮಾಂಡೆಂಟ್ ಶ್ರೀ ಕಮಲೇಶ್ ಕುಮಾರ್ ಹಾಗೂ second in commandant Shrimati Santo madam, President Police Medal for Gallantry ಅವರು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾದ ಶಾಸಕರಾದ DJ ಶಾಂತನಗೌಡರು, ಮಾಜಿ ಶಾಸಕರು ಹಾಗೂ ಸಚಿವರಾದ ರೇಣುಕಾಚಾರ್ಯ ಅವರು, ಇದೇ ಬೆಟಾಲಿಯನ್ನ ಸುಬೇದಾರ್ ಮೇಜರ್ ದೀಪಕ್ ಕುಮಾರ್, ಪ್ರತಿಮೆ ತಯಾರಿಸಿದ ಶಿಲ್ಪಿಗಳಾದ ಶ್ರೀ ಅರುಣ್ ಆಚಾರ್ಯ ಮಲ್ಲಾಪುರ, ಭದ್ರಾವತಿ ತಾಲೂಕು ಭದ್ರಾವತಿಯ CRPF ಸೈನಿಕರು, ದುಃಖತಪ್ತರಾದ ಶ್ರೀಮತಿ KP Prabha Hanumanthappa ಮತ್ತು ಮಕ್ಕಳಾದ ಅಭಿಷೇಕ್ ಮತ್ತು ನಿಖಿಲ್ TH ಹಾಗೂ ಹೊನ್ನಾಳಿ ಮತ್ತು ನ್ಯಾಮತಿ ತಾಲೂಕಿನ ಮಾಜಿ ಸೈನಿಕರ ಕ್ಷೇಮಾಭಿವೃದ್ಧಿ ಸಂಘದ ಸರ್ವ ಸದಸ್ಯರು ಹಾಗೂ ಮಾಜಿ ಸೈನಿಕರ ಕುಟುಂಬದವರು, ಹಲವಾರು ದೇಶಭಕ್ತರು, ತರಗನಹಳ್ಳಿಯ ಹಿರಿಯರು, ಗ್ರಾಮಸ್ಥರು ಇದ್ದರು. ಅಲ್ಲದೆ ವಿಶೇಷವಾಗಿ ಇದರ ಮುಂದಾಳತ್ವವನ್ನು ವಹಿಸಿದಂತಹ ಮಾಜಿ ಸೈನಿಕ ವಾಸಪ್ಪ ಅವರು ಕೂಡ ಉಪಸ್ಥಿತರಿದ್ದರು.